ಲೇ ರಾಮಜ್ಜ, ನಿಲ್ಸೋ, ಎಷ್ಟು ದೂರ ಅಂತ ಹತ್ಕೊಂಡ್ ಬತ್ತೀಯೋ? ಈ ವಯಸ್ಸಲ್ಲಿ ಜಾಸ್ತಿ ಅಳ್ಬಾರ್ದು ಕಣೋ, ಹಾರ್ಟ್ ಅಟ್ಯಾಕ್ ಆಗೋಯ್ತದೆ. ನಿಲ್ಸೋ, ಅಳ್ಬೇಡ ಕಣಲಿ. ಅಯ್ಯೋ ಗೌಡ್ರೆ ನಮಸ್ಕಾರ. ಇದೇನಿದು ಊರನ್ನೆಲ್ಲ ಕರ್ಕೊಂಡು ಎಲ್ಗೋಯ್ತಾ ಇದ್ದೀರಾ? ಏ ರಾಮಜ್ಜ, ಇದ್ಯಾಕೋ ಹಿಂಗಾಳ್ತಾ ಇದ್ಯಾ ನೀನು? ಹ್ಮ್ ಗೌಡ್ರೆ, ನಂಗೆ ನ್ಯಾಯ ಕೊಡ್ಲಿಲ್ಲ ಅಂದ್ರೆ ನಾನು ಇಲ್ಲೇ ಬಿದ್ದು ಒದಾಡ್ತೀನಿ, ನಂಗೆ ನ್ಯಾಯ ಕೊಡ್ರಿ.
ಅಯ್ಯಯ್ಯೋ ರಾಮಜ, ಯಾಕೋ ಹಿಂಗ್ ಬಿದ್ದು ಓದಾಡ್ತಾ ಇದ್ಯಾ ಮಣ್ಣಲ್ಲಿ? ಎದಳ ಎದಳು, ಏನಾಯ್ತು? ನಮ್ ಗೌಡ್ರು ನಿಂಗೆ ನ್ಯಾಯ ಕೊಟ್ಟೆ ಕೊಡ್ತಾರೆ, ಎದಳು. ಅಯ್ಯೋ ಬಿದ್ದೋದೆಲ್ಲೋ, ಎದಳು ಎದಳು. ರಾಮಜ, ಯಾಕೆ ಹಿಂಗ್ ಬಿದ್ದಿದ್ಯಾ? ಎದಳು ಬೇಗ.
ಲೇ ಶಾಂತಮ್ಮ, ನೋಡ್ತಾ ಇದ್ಯಾ ಹೆಂಗ್ ಡ್ರಾಮಾ ಮಾಡ್ತಾವ್ರೆ ಅಂತ? ನಿನ್ನ ಆಕ್ಟಿಂಗು ಸೂಪರ್ ಆಗಿ ಮಾಡ್ತಾವನಲ್ವಾ ರಾಮಜ್ಜ? ನಮ್ ಕೈಲೇ ರಾಮಜ್ಜನ್ ಎತ್ತಕ್ಕಾಗ್ಲಿಲ್ಲ, ಈ ಬೋರ್ಡ್ದಲ್ಲಿ ಹಾಕೊಂಡು ಹೋಗಿ ರಾಮಜ್ಜನ್ ಎತ್ತುತ್ತಾನ ಅವನು. ಎತ್ಲಿ ಸುಮ್ನೆ ಇರು. ಪಾಷಾ, ರಾಮಜ್ಜ ರೋಡಲ್ಲಿ ಬಿದ್ದು ಒದ್ದಾಡ್ತಾವನೆ ಅಂತ ನೀನೇನ ಆ ಕಾಲ್ನ ಮೇಲೆ ತಲೆನ ಕೆಳಗೆ ಬಿದ್ದು ರೋಡಲ್ಲಿ ಒದ್ದಾಡಿದ್ರೆ ಫುಟ್ಬಾಲ್ ಫುಟ್ಬಾಲ್ ಒದ್ದಂಗೆ ಒದ್ಬಿಡ್ತೀನಿ ಇವಾಗ. ನೀನ್ ಆಕ್ಟಿಂಗ್ ಸಾಕು ನಿಲ್ಸು. ಏ ಶಾಂತಮ್ಮ, ಆಕ್ಟಿಂಗ್ ಮಾಡಕ್ ಕೇಳ್ಬಿಟ್ಟು ಇವಾಗ ಸಾಕು ನಿಲ್ಸು ಅಂದ್ರೆ ಅವ್ರು ನಿಲ್ಸ್ತಾರ? ಅವ್ರು ನಿಲ್ಸಲ್ಲ ಕಣೇ, ಇನ್ನು ನಿಲ್ಸಲ್ಲ. ಇನ್ನು ಯಾವ್ಯಾವ ರೀತಿ ಆಡ್ತಾರೆ ಅಂತ ನೀನ್ ನೋಡ್ತಾ ಇರು.
ಶಾಂತದು ಅಮ್ಮ, ನಮ್ದಕ್ಕೆ ನಮ್ದು ಬಿಬಿ ಸಿಗೋವರೆಗೂ ನಾವು ಹೀಗೆ ಆಕ್ಟಿಂಗು ಮಾಡೋದು, ಇಲ್ಲಾಂದ್ರೆ ಗೌಡ್ರು ನಮ್ಮ ಬಿಬಿನ ಹುಡಿಕೊಂಡು ಬರೋದಿಲ್ಲ.
ಪಾಷಾ, ಆಕ್ಟಿಂಗ್ ಮಾಡು, ಓವರ್ ಆಕ್ಟಿಂಗ್ ಮಾಡ್ಬೇಡ, ಯಾರು ನೋಡಕ್ಕಾಗಲ್ಲ ನಿನ್ನ. ಏ ರಮಣ, ತಲೆಯಲ್ಲಿ ಒಂದ್ ಕೂದ್ಲು ಇಲ್ಲ, ಆ ಕಡೆ ಈ ಕಡೆ ಸೈಡಲ್ಲಿ ಎರಡು ಬಿಳಿ ಕೂದ್ಲು ಇಕ್ಕೊಂಡಿದ್ಯಾ? ಎತ್ತು ಎತ್ತು, ತಿಂದಿಲ್ವಾ ಬೆಳಗ್ಗೆ ಏನು ನಾಷ್ಟಾನ? ಎತ್ತು ಎತ್ತು, ಬೇಗ ಎತ್ತು. ಆ ರಾಮಜ್ಜನ ಎತ್ತಕಾಯ್ತಾ ಇಲ್ಲ, ನಾವು ಒಂದೇ ಒಂದ್ ಕೈಯಲ್ಲಿ ಎತ್ ನಿಲ್ಸ್ಬಿಡ್ತಿದ್ವಿ ಅವನನ್ನ.
ಏ ಮಂಗಮ್ಮ, ನನ್ ಕೈಲಿ ಎತ್ತಕಾಯ್ತಾ ಇಲ್ಲ, ನೀನ್ ಎತ್ತು, ಹೆಂಗೆತ್ತತೀಯ ನೋಡ್ತೀನಿ.
ಅದನ್ನು ರಾಮಣ್ಣ, ನಾನೇನೋ ಬಿಲ್ಡಪ್ ತಗೊಳ್ಳೋಣ ಅಂತ ಹೋದ್ರೆ ನಾನ್ ತಲೆಗೆ ಕಟ್ತಾನಲ್ಲ, ಎತ್ಲಿ ಸುಮ್ನೆರು.
ಏ ಮಂಗಮ್ಮ, ಏ ಮಂಗಮ್ಮ, ಎಲ್ ಮಾಯ ಆಗ್ಬಿಟ್ಟೆ? ಏ ಮಂಗಮ್ಮ.
ಏ ರಮಣ, ಇಲ್ಲಿದ್ದೀನಿ. ಆ ಏ ನಾನು ಎತ್ತಕಾಯ್ತದ ವಯಸ್ಸಾದವಳು. ಆ ಈ ಶಾಂತಮ್ಮ ಶಾಂತಮ್ಮ ಎತ್ತುತ್ತಾಳೆ. ಆ ಒಂದೇ ಬೆಳ್ಳಲ್ಲಿ ಎತ್ತಾಕ್ಬಿಡ್ತಾಳೆ ನೋಡಿ ಇವಾಗ ರಾಮಜ್ಜನ. ಏ ಮಂಗಮ್ಮ, ಎತ್ತಿದ್ರೆ ಎತ್ತು, ಇಲ್ಲಾಂದ್ರೆ ಸುಮ್ಮನೆ ಇರು. ನನ್ನ ಹೆಸರ ಕೇಳ್ತಾ ಇದ್ಯಾ? ಇವರಿಬ್ರು ಆಕ್ಟಿಂಗ್ ನೋಡಿ ನನ್ಗೆ ಆಗ್ಲೇ ಹುಚ್ಚಿರ್ತೈತೆ. ನೀನು ಓವರ್ ಆಕ್ಟಿಂಗ್ ಮಾಡಿದ್ರೆ ಸರಿಯಾಗಿ ತಿಂತೆ ನನ್ನ ಕೈಲಿ ಇವತ್ತು. ದರಿದ್ರದೋಳು ಆಕ್ಟಿಂಗ್ ಮಾಡು ಅಂತ ಬಿಟ್ಬಿಟ್ಟು ನಮ್ ಪ್ರಾಣ ತಿಂತಾವ್ರೆ ಇವರಿಬ್ರು.
ಸೋಮಣ್ಣ ಬಾಯಿಲಿ, ನಾನು ನೀನು ಸೇರ್ಕೊಂಡು ಈ ವದ್ದಿನ ಎತ್ತಿ ನಿಲ್ಸನ ಬಾ. ಆ ನೋಡು, ಎಳೆ ಮಗನ್ ತರ ಅಳ್ತಾ ಇರೋದು, ಏನ್ ಕಷ್ಟನೋ. ಆವಾಗಿಂದ ಗೌಡ್ರು ಇವ್ರ ಕಷ್ಟ ತೀರಿಸ್ತಾ ಇಲ್ವೇನೋ, ಅದಕ್ಕೆ ಹಿಂಗೆಲ್ಲ ಆಟ ಮಾಡ್ತಾವ್ನೆ.
ರಮಣ ಬೋರ್ತಲೇವ್ನೆ, ಅವ್ನ್ ಕಷ್ಟ ಏನು ಅಂತ ಇನ್ನೂ ಬೊಗಳ ಸತ್ತಿಲ್ಲ. ಆ ನಾನು ಏನೋ ತೀರ್ಸ್ತಿಲ್ಲ, ಊರದೆಲ್ಲ ಕಷ್ಟ ತೀರ್ಸ್ತೀನಿ, ಇವ್ನ್ ತೀರ್ಸಲ್ವಾ? ಹೇಳಕ್ಕೆ ಸಾಯ್ತವನೆ. ಏನನ್ನ ಕೇಳಿದ್ರೆ ಸಾಕು ಗೋಳೋ ಅಂತ ಅಳ್ತಾನೆ. ಏನೋ ಕಷ್ಟ ಇಂದು.
ಏ ರಾಮಜ, ಎದಳು ಎದಳು, ಏನ್ ಎರಡ್ ವಾರ ಇಬ್ರು ಎತ್ತಿದ್ರು ಎತ್ತಕಾಯ್ತಿಲ್ಲ.
ಎದೊಳು ಎದೊಳು, ನನ್ ಕೈಲು ಎತ್ತಕಾಯ್ತಲ್ಲ, ಎದೊಳೆ ಎದೊಳಲೆ, ಬೇಗ ಎದೊಳಲೆ.
ಏನ್ ಬಿದ್ಯಾ ನೀನು? ಎದಳಲೇ, ನಮ್ಗೂ ಎತ್ತಕಾಯ್ತಿಲ್ಲ.
ಏ ರಮಣ, ಯಾಕೋ ಒಂದ್ ಕೈಲಿ ಎತ್ತುತ್ತಾ ಇದ್ಯಾ? ಎರಡ್ ಕೈಲೂ ಎತ್ತೋ ಬೇಗ ಅವನ್ನ.
ರೇ, ಇಷ್ಟೊತ್ತಕ ಸೊಂಟ ಚೆನ್ನಾಗಿತ್ತು, ಈ ರಾಮಜ್ಜನ ಎತ್ತಕ್ ಬಂದೆ ಸೊಂಟ ಇಟ್ಕೊಂಬಿಟ್ಟೈತೆ ಕೊಟ್ರೆ. ಆ ಸೊಂಟ ಈ ಕಡೆ ಆ ಕಡೆ ಅಳ್ಳಾಡ್ಸಕ್ಕಾಯ್ತಾ ಇಲ್ಲ, ಅದಕ್ಕೆ ಒಂದೇ ಕೈಲಿ ಎತ್ತುತ್ತಾ ಇದ್ದೀನಿ.
ಹಾಳಾದೋನು ಆವಾಗ್ಲೇ ನಮಗೂ ಎತ್ತಕ್ಕೋಗಿ ಕೈ ಮೈಯೆಲ್ಲ ನೋವಾಗ್ತೈತೆ. ಆ ಹೋಗಿ ಎಣ್ಣೆ ತಿಕ್ಕೊಂಡು ಬಿಸಿ ಬಿಸಿ ನೀರು ಸ್ನಾನ ಮಾಡ್ಬೇಕು. ಏ ಶಾಂತಮ್ಮ, ನೀನ್ ಮಾಡಿರೋ ಕೆಲ್ಸಕ್ಕೆ ಬಿಸಿ ನೀರ್ನ ಸ್ನಾನ ಮಾಡ್ಬೇಡ ಕಣೆ, ಚೆನ್ನಾಗಿ ಮಳ್ಳಿಸ್ಬಿಟ್ಟು ನೀರ್ನ ಒಳಗಡೆ ಹೋಗಿ ಕುತ್ಕೊಂಡ್ಬಿಡು, ಅವಾಗ ಮೈ ನೋವೆಲ್ಲ ಹೊಟ್ಟೈತದೆ.
ಅರೆ ಶಾಂತದು ಅಮ್ಮ, ಬಿಸಿ ನೀರಲ್ಲಿ ನಾವು ಹೋಗಿ ಕುತ್ಕೊಂಡ್ಬಿಟ್ರೆ ಮೈಗೆ ನೋವು ಎಲ್ಲ ಹೊಟ್ಟೋಗ್ಬಿಡುತ್ತಾ?
ಏ ಪಾಷಾ, ಈ ಮಂಗಮ್ಮ ಹೇಳ್ದಂಗ್ ಮಾಡ್ಬೇಡ, ವಾಗ ಯಾಕಸ್ಕೊಂಡ್ಬಿಡ್ತೀಯ ನೋಡ ಆಮೇಲೆ.
ಶಾಂತದ್ದು ಅಮ್ಮ, ಹೊಗೆಗೆ ಬೇಡ, ನಮ್ಗೆ ಮೈಗೆ ನೋವು ಹೋಗ್ಬೇಕು ಅಷ್ಟೇ.
ಏ ಪಾಷಾ, ಕುದಿಯೋ ಬಿಸಿನೀರಲ್ಲಿ ಕುತ್ಕೋಬೇಡ, ಹೋಗು. ಆ ರಾಮಜ್ಜನ ಮ್ಯಾಲೆ ಎತ್ಬಿಡು, ಮೈ ನೋವೆಲ್ಲ ಹೊಂಟೈತದೆ, ಹೋಗು ಹೋಗು.
ಹರ ಗಣೇಶನ್ಗೆ ಹೈಸ, ಗಣಪತಿಗೆ ಹೈಸ, ಎತ್ರಿ ರಾಮಜನ ಹೈಸ.
ಏ ಶಾಂತಮ್ಮ, ಏನ್ ಕೆಲ್ಸ ಅಂತ ಮಾಡ್ತಾ ಇದ್ಯೆ? ಗಣೇಶನ್ ಎತ್ಕೊಂಡೋಗಿ ನೀರ್ಗೆ ಹಾಕ್ತಂಗೆ ಈ ರಾಮಜ್ಜನ್ ತಗೊಂಡೋಗಿ ಇವಾಗ ನಮ್ಮೂರ್ ಕೆರೆಗೆ ಹಾಕ್ಬಿಡ್ತಾರೆ ಅನ್ಸುತ್ತೆ ಇವರು.
ಏ ರಮದು ಅಜ್ಜ, ನಮ್ದಕ್ಕೆ ನಿಮ್ನ ಹೆತ್ತಕ್ಕೆ ಹಾಕ್ತಾ ಇಲ್ಲ. ನಿಮ್ಮ ಹೆಂಡತಿ ಬಂದ್ರೆ ಎತ್ತಿ ಒಂದೇ ಏಟಿಗೆ ಬಿಸಾಕ್ಬಿಡ್ತಾರೆ. ಬೇಗ ಹೆದೊಳಿ ಹೆದೊಳಿ.
ಏ ಪಾಷಾ, ನನ್ನ ಹೆಂಡತಿ ಕಾಳಿ ಬಂದ್ಲಾ? ಎಲ್ ಬಂದ್ಲೋ ಎಲ್ ಬಂದ್ಲೋ? ಏ ರಾಮಜ, ಹಂಗೆ ಮನ್ಕೊಂಡ್ ನಿದ್ದೆ ಮಾಡ್ತಿದ್ದೆ ರೋಡಲ್ಲಿ, ಬತ್ತಳ್ಳಿ ನಿನ್ ಹೆಂಡತಿ ಕಾಳಿ. ಆ ಕೈಗೆ ಎಲ್ಲಾ ಆಯುಧನು ತಗೊಬಂದು ನಿನ್ ಬುಲ್ಟ ಹೊಡೆದ ಕೆತ್ಕೊಂಡೋಗ್ತಾಳೆ ನೋಡು. ಮರ್ಯಾದಿಂದ ನಡಿ ಪಂಚಾಯತಿ ಕಟ್ಟೆಗೆ, ಏನ್ ನಿನ್ ಸಮಸ್ಯೆ ಅಂತ ಅಲ್ಲೇ ಬೊಗಳಿವಂತೆ.
ಏ ಶಾಂತಮ್ಮ, ನಿನ್ ತಲೆಗೇನು ಇಲ್ಲ, ಬರೀ ಗೊಬ್ಬರನೇ ಇರೋದು ನೋಡು. ಪಾಶ ಹೋಗಿ ಹೆಂಗ್ ಎಬ್ಬರ್ಸ್ಬಿಟ್ಟ ಅಂತ ರಾಮಜ್ಜನ್ನ. ಏ ಮಂಗಮತಿ, ಅವನು ಕೋಳಿ ತಲೆನ ತಿಂದು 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 ತುಂಬಾ ಬುದ್ಧಿವಂತ ಆಗ್ಬಿಟ್ಟವನೆ. ನನ್ಗೆ ಯಾರು ತಂದಾಕ್ತಾರೆ ಕೋಳಿ? ಲೇ ಶಾಂತಮ್ಮ, ನಿನ್ಗೆ ಯಾಕೆ ಬೇಕು ಕೋಳಿ? ನಮ್ಮ ಎಲ್ಲಾರ ತಲೆ ತಿನ್ನಕ್ಕೆ ಇದೇ ಊರಲ್ಲಿ ಇದೆಯಲ್ಲ ನೀನು.
ಏ ಸೋಮಣ್ಣ, ರಾಮಣ್ಣ, ಊರಲ್ಲಿರೋರ್ನ ಎಲ್ಲಾರನು ಕರ್ಕೊಂಡು ಪಂಚಾಯತಿ ಕಟ್ಟೆ ತಾಗ ಬಂದ್ಬಿಡು. ಇಲ್ಲೇ ಬಿಟ್ರೆ ಇಲ್ಲೇ ಡ್ರಾಮಾ ಮಾಡ್ತಾ ಇರ್ತಾರೆ ಇವರು. ಇವ್ರನ್ನೆಲ್ಲ ಕರ್ಕೊಂಡು ನಾನು ಪಂಚಾಯತಿ ಕಟ್ಟೆ ತಾಗ ಹೋಗಿರ್ತೀನಿ.
ಏನಪ್ಪ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ರಾಮಜ ಇನ್ನು ಏನೇನು ಕಾಟ ಕೊಡ್ತಾನೆ ಅಂತ ಒಳ್ಳೊಳ್ಳೆ ಕಾಮಿಡಿ ವಿಡಿಯೋ ಮಾಡ್ತೀನಿ, ನೋಡೋದನ್ನ ಮಿಸ್ ಮಾಡ್ಕೋಬೇಡಿ. Mandya Janara Santhe ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಿಮ್ಮನೆ ಯೂಟ್ಯೂಬ್ ರಾಮಕ್ಕಂಗೆ ಸಪೋರ್ಟ್ ಮಾಡ್ರಪ್ಪ. ಯಾವ್ದಾದ್ರೂ ವೆಡ್ಡಿಂಗ್ ಆನಿವರ್ಸರಿ, ಬರ್ತಡೇ ಇದ್ರೆ, ಈ ಶಾಂತಮ್ಮ ಏನಾದ್ರೂ ವಿಶ್ ಮಾಡಬೇಕು ಅಂತ ಆಸೆ ಇದ್ರೆ ಕಮೆಂಟ್ಸ್ ಮಾಡೋದನ್ನ ಮರಿಬೇಡಿ. ಬರ್ಲೇನಪ್ಪ, ಎಲ್ರಿಗೂ ಕೂಡ ಒಳ್ಳೇದಾಗಲಿ.